ಒಂದು ಹಂತದಲ್ಲಿ ಅವರು ವ್ಯಾಸಂಗನ ಮುಂದುವರಿಕ ಆಗದೇ ಇದ್ದ ಪಕ್ಷದಲ್ಲಿ ಅವ್ರನ್ನ ಕಂಟಿನ್ಯೂ ಮಾಡೋಕ್ಕೆ, education to continue if it is disturbed at any level, marriage settlement ಇರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು.
ಪೋಸ್ಟ್ ಗ್ರಾಜ್ಯುಯೇಟ್ ಮಾಡೋರು ಇದ್ದಾರೆ ನಮ್ಮಲ್ಲಿ. ತುಂಬ ಜನ ಪೊಲಿಟಿಕಲ್ ಸೈನ್ಸು, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಓದೋರು ಇದ್ದಾರೆ, ಡಿಪ್ಲೊಮಾ ಮಾಡ್ತಾರೆ. ಮತ್ತು ತುಂಬ ನಾಲೆಜ್ ಇಲ್ಲ ಇವಾಗ ಅವ್ರಿಗೇನು, ಟೆಂತೇ ಓದಿರಲ್ಲ. ಈಗ ಲೇಡೀಸ್ ಎಲ್ಲ ಸ್ವಲ್ಪ ಜನ ಏಯ್ತು ಕಲ್ತವ್ರಿದ್ರೆ, ನಮ್ಮಲ್ಲಿ ಒಂದು ಪ್ರೋಗ್ರಾಮ್ ಇದೆ ಫುಡ್ ಆ್ಯಂಡ್ ನ್ಯೂಟ್ರಿಷನ್ ಅಂತ. ಮೈಸೂರು ಜೈಲಲ್ಲೂ ನಾವು ಈಗ ಆಫರ್ ಮಾಡ್ತೀವಿ ನಮ್ಮ ಪ್ರೋಗ್ರಾಮ್ಸ್ನ. ಅಲ್ಲೆಲ್ಲ ಫುಡ್ ಆ್ಯಂಡ್ ನ್ಯೂಟ್ರಿಷನ್ ಓದಿ ಲೇಡೀಸು ಎಲ್ಲ ಪಾಸಾದವರೆಲ್ಲ ಇದ್ದಾರೆ. ಅದನ್ನು ತೊಗೊಂಡು ಅವ್ರು ಆಮೇಲೆ ಆಚೆ ಬಂದಮೇಲೆ ಯೂಸ್ ಮಾಡಿಕೊಂಡು ಬೇರೆ ಏನಾದ್ರು ಆ ಸರ್ಟಿಫಿಕೇಟ್ ಯೂಸ್ ಮಾಡಿ ಅವರಿಗೆ ಜಾಬ್ ಕೂಡ ಸಿಕ್ಕಿರುತ್ತೆ. ಆ ಥರದ್ದು ತುಂಬ ಉದಾಹರಣೆಗಳಿದೆ.
ಸೆವೆನ್ ಇಯರ್ಸ್ ಓಲ್ಡ್ ಸ್ಟೂಡೆಂಟ್ ಇದಾರಲ್ಲ ಯಾರು?
ಹಾಂ, ನಮ್ಮ ಹಾಂ ಸರ್, ಯಾವ ಪ್ರೋಗ್ರಾಮ್ ನಾವು ಇದು ನೋಡಬೇಕು,
ಏನ್ ಮಾಡ್ತಿದ್ದಾರೆ?
ಅವರು ಲಾಸ್ಟ್
ಹೇಳ್ತೀವಿ ಡೀಟೇಲ್ಸ್.
ಅವ್ರನ್ನೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇಟ್ಕೋಬಹುದು ನೀವು.
ಇಲ್ಲ, ನಾವು
ಇಲ್ಲ ಇಲ್ಲ,
ಇಲ್ಲ, ಪ್ರತಿ ವರ್ಷ ನಮ್ಮ ಹತ್ರ ಸೀನಿಯರ್ ಸಿಟಿಸನ್ಸ್ ಇರ್ತಾರೆ.
ನೀವು ಇಲ್ಲ
ಎವ್ರಿ ಸೆಷನ್ ಎವ್ರಿ ಸೆಷನ್ ನಮ್ಮ ಹತ್ರ ಇರ್ತಾರೆ.
ಒಬ್ರು ಪಿ ಎಚ್ ಡಿ ತಗೊಂಡ್ರು ಹೋದ್ ಸರಿ ಕಾನ್ವೊಕೇಶನ್ ಅಲ್ಲಿ ಇದು ಡೆಲ್ಲಿನಲ್ಲಿ ಪಿ ಎಚ್ ಡಿ ತಗೊಂಡ್ರು ಅವರು, degree certificate, eighty seven years old ಅವರು. ನಮ್ಮಲ್ಲಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ತಂದೆ ಮಗ ಒಟ್ಟಿಗೆ ಓದ್ತಾರೆ ನಮ್ಮಲ್ಲಿ.
ಸ್ಟಡಿ ಡಿಸ್ಟರ್ಬ್ ಆಗಿದ್ರೆ, ಡಿಸ್ಕಂಟಿನ್ಯೂ ಆಗಿದ್ರೆ ಅಂಥ ಎಜುಕೇಷನ್ ಅವರು ಮುಂದುವರಿಬೇಕು, ಹೈಯರ್ ಎಜುಕೇಷನ್ನ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ Indira Gandhi National Open University was established nineteen eighty five. ಆದ ನಂತರ ಎಲ್ಲ ರಾಜ್ಯದಲ್ಲೂ ಒಂದೊಂದು ರೀಜನಲ್ ಸೆಂಟರ್ನ ಎಸ್ಟಾಬ್ಲಿಷ್ ಮಾಡಿದ್ರು. ಈ ಬೇರೆ ಇರೋ ಈ ಸ್ಟಡಿ ರೀಜನಲ್ ಇದು ಓಪನ್ ಯೂನಿವರ್ಸಿಟಿಗಳೆಲ್ಲ ಅಪ್ ಟು ಟೂ ತೌಸಂಡ್ ಲೆವೆನ್ವರೆಗೂ ಇಂದಿರಾಗಾಂಧಿ ಓಪನ್ ಯೂನಿವರ್ಸಿಟಿ ಅಂಡರ್ಲೇ ಬರ್ತಿತ್ತು, ಯಾವುದೇ ಓಪನ್ ಯೂನಿವರ್ಸಿಟಿ ಇದ್ರೂ ಕೂಡ. ಇಗ್ನೋ ಮಾತ್ರ it is apex body for all the state open university up to the two thousand ಟ್ವೆಲ್ವರೆಗೂ. ಆಮೇಲೆ ಇಂದಿರಾಗಾಂಧಿ ಓಪನ್ ಯೂನಿವರ್ಸಿಟಿ ವ್ಯಾಸಂಗ ಕೊಡೋದ್ರ ಜೊತೆಗೇನೆ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇತ್ತು. ಇವಾಗ ಇಪ್ಪತ್ತೇಳು ಕಂಟ್ರಿಗಳಲ್ಲಿ ನಮ್ಮ ಇಗ್ನೋ ಸ್ಟಡಿ ಸೆಂಟರ್ ಇದ್ದಾವೆ. ನಮ್ಮ ಪ್ರೋಗ್ರಾಮ್ ಎಲ್ಲವೂ ಯು ಜಿ ಸಿ ಮಾನ್ಯತೆ ಪಡೆದಿರುತ್ತೆ. ಇಲ್ಲಿ ಮಾಡಿದಿರೋ ಒಂದು ಡಿಗ್ರಿ ಮಾಡಿದ್ರೆ ಅವರು ಯು ಎಸ್ ಎಲ್ಲ ಹೋಗಿ ಮಾಸ್ಟರ್ ಡಿಗ್ರಿನ ಕಂಟಿನ್ಯೂ ಮಾಡ್ಬೋದು. ಆ ಥರ ಎಷ್ಟೋ ಹುಡುಗರು ಬರ್ತಾರೆ, ಸರ್ ನಾನು ಇಲ್ಲಿ ಡಿಗ್ರಿ ಮಾಡಿದ್ದೀನಿ, ನನಗೆ ಯು ಎಸ್ ಅಲ್ಲಿ ಮಾಸ್ಟರ್ ಡಿಗ್ರಿ ಮಾಡೋಕ್ಕೆ ನನಗೆ ಸಿಕ್ಕಿದೆ, ನನಗೆ ಲೆಟರ್ ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ಏನು ಹೇಳಕ್ಕೆ ಬರ್ತೀನಿ ಅಂದರೆ, ಇಗ್ನೋ ಅನ್ನೋದು ಸೆಂಟ್ರಲ್ ಗೌರ್ಮೆಂಟ್ ಯೂನಿವರ್ಸಿಟಿ. ಇಲ್ಲಿರೋ ಎಲ್ಲ ಪ್ರೋಗ್ರಾಮ್ ಮಾನ್ಯತೆ ಪಡೆದಿರೋದು, ಅದರಿಂದ ಯಾವುದೇ ಸಮಸ್ಯೆ ಬೇಡ. ನಮ್ಮಲ್ಲಿರೋ degree programme, master degree programme ಎಲ್ಲ ವ್ಯಾಲಿಡ್ ಆಗಿರುತ್ತೆ. ಇದರ ಜೊತೆಗೆ ನಾವು B S C nursing, B Ed ಆ ಪ್ರೋಗ್ರಾಮ್ ಕೂಡ ಅಡ್ಮಿಷನ್ ಕೊಡ್ತೀವಿ. ಆ ಎರಡು ಪ್ರೋಗ್ರಾಮ್ ನಾವು ಥ್ರೂ ಎಂಟ್ರೆನ್ಸ್ ಎಕ್ಸಾಮ್ ಮುಖಾಂತರ ತಗೋತೀವಿ. ಅದು ಬಿಟ್ಟು ಎಂ ಬಿ ಎ ಪ್ರೋಗ್ರಾಮ್ ಇದೆ, ಜರ್ನಲಿಸಮ್ ಪ್ರೋಗ್ರಾಮ್ ಇದೆ, ಆಮೇಲೆ skill development program, six months program, certificate in organic farming ಇರ್ಬೋದು, ಸರ್ಟಿಫಿಕೇಟ್ ಇನ್ ಬೀ ಕೀಪಿಂಗ್ ಇರ್ಬೋದು, ಸರ್ಟಿಫಿಕೇಟ್ ಇನ್ ಯೋಗ ಇರ್ಬೋದು. ಇದೆಲ್ಲ short term programs, job oriented program, self employment oriented program. ಇದು ಬಿಟ್ಟು ಡಿಪ್ಲೊಮಾ ಪ್ರೋಗ್ರಾಮ್ ಕೂಡ ಸುಮಾರು ಇದಾವೆ, because there are three hundred plus programs are there. The full chart IGNOU website ಇದೆ. ಮತ್ತೆ ಪತ್ರಕರ್ತರ ನಾನು ಒಂದು ಹೇಳ್ಕೊಳ್ತೀನಿ. ಈಗ ಇಂದಿರಾಗಾಂಧಿ ಓಪನ್ ಯೂನಿವರ್ಸಿಟಿ ಎಸ್ ಸಿ ಎಸ್ ಟಿಗೆ ಮೂರು ಪ್ರೋಗ್ರಾಮಿಗೆ ಕಂಪ್ಲೀಟ್ ಫೀಸ್ ಇಲ್ಲ.
ಅಂದರೆ B A, B Com, B S C. Just registration fees ಮುನ್ನೂರು ರೂಪಾಯಿ ಕಟ್ಟರೆ ಸಾಕು, ಅವರು ಅಡ್ಮಿಷನ್ ತೊಗೋಬೋದು. ನಾವು ಅವ್ರಿಗೆ ಬುಕ್ಸ್ ಕೊಡ್ತೀವಿ, ಆಮೇಲೆ ಅವ್ರಿಗೂ ಎಕ್ಸಾಮ್ ಫೀಸ್ ಒಂದು ಕಟ್ಟಿ ಎಕ್ಸಾಮ್ ಬರೆದು ಸರ್ಟಿಫಿಕೇಟ್ನ ತೊಗೋಬೋದು. ಇಂಥ ಅವಕಾಶನ ತಾವು ದಯವಿಟ್ಟು ಹೈಲೈಟ್ ಮಾಡಿ ಬರೆದ್ರೆ ಯಾರ್ಯಾರು ಎಸ್ ಸಿ ಎಸ್ ಟಿ ಗ್ರೂಪಲ್ಲಿ ಬರ್ತಾರೆ, ಅವ್ರಿಗೆ ಯಾರಿಗೆ ಹಣ ಕಟ್ಟೋಕ್ಕೆ ದುಡ್ಡಿಲ್ಲ, ಡಿಸ್ಕಂಟಿನ್ಯೂ ಮಾಡಿರ್ತಾರೆ, ಹೆಣ್ಮಕ್ಳು ಈಗ ಮ್ಯಾರೇಜ್ ಸೆಟಲ್ಮೆಂಟ್ ಇರ್ತಾರೆ, education degree P U C ಮುಗ್ದಿರ್ತಾರೆ, degree ಮಾಡಿರಲ್ಲ, ಆಮೇಲೆ ಡಿಗ್ರಿ ಮಾಡಿರ್ತಾರೆ, ಮಾಸ್ಟರ್ ಡಿಗ್ರಿ ಮಾಡಿರಲ್ಲ. Because of the marriage settlement ಇರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಇಲ್ವಾ ಅಥವಾ ನಮ್ಮ ರೆಗ್ಯುಲರ್ ಯೂನಿವರ್ಸಿಟಿಲಿ ಏನಾಗುತ್ತೆ ಅಂದರೆ ಮಾಸ್ಟರ್ ಡಿಗ್ರಿಗೆ ಎಲ್ಲರಿಗೂ ಸೀಟ್ ಸಿಗಲ್ಲ. ನಾನು ಡಿಗ್ರಿ ಮುಗಿಸ್ಕೊಂಡು ನಾನು ಬೆಂಗಳೂರು ಯೂನಿವರ್ಸಿಟಿಗೋ ಮೈಸೂರು ಯೂನಿವರ್ಸಿಟಿಗೆ ಅಪ್ಲೈ ಮಾಡ್ತೀನಿ, because ಅಲ್ಲಿ ಸೀಟ್ ಲಿಮಿಟೇಷನ್ ಇರುತ್ತೆ, ಅರವತ್ತು ಸೀಟು, ಎಂಬತ್ತು ಸೀಟು, ತೊಂಬತ್ತು ಸೀಟ್ ಅಂತ ಇಟ್ಟಿರ್ತಾರೆ. ಸೊ ಎಲ್ಲರಿಗೂ ಅಪ್ಲಿಕೇಶನ್ ಹಾಕಿದವರು ಸಿಗಲ್ಲ, ಉಳಿದವ್ರು ಏನು ಮಾಡಬೇಕು? ಸೊ ಅವರಿಗೆ ಈ ಪ್ಲಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು they can continue their education. ಆಮೇಲೆ ಕೆಲವರು ಏನು ಮಾಡ್ತಾರೆ, ವರ್ಕಿಂಗ್ ಪ್ರೊಫೆಷನಲ್ಸ್, ಕೆಲವ್ರಿಗೆ ಏನಾಗುತ್ತೆ, ಜಾಬ್ ಡಿಗ್ರಿ ಮುಗಿದ ತಕ್ಷಣ ಎಂಪ್ಲಾಯ್ಮೆಂಟ್ ಸಿಗ್ಬಿಡತ್ತೆ. ಈಗ I T ಕಂಪನಿಯಲ್ಲಿ ಇರೋರೆಲ್ಲ ಬಿ ಸಿ ಎ ಮಾಡಿದಾಗ ಅಥವಾ ಡಿಗ್ರಿ ಮಾಡಿದಾಗ ಒಂದು ಕೆಲಸಕ್ಕೆ ಸೇರ್ಕೊಂಡ್ಬಿಡ್ತಾರೆ. ಅವ್ರಿಗೆ ಮತ್ತೆ ನಾನು ಒಂದು ಮಾಸ್ಟರ್ ಡಿಗ್ರಿ ಮಾಡಬೇಕು ಅನ್ನೋ ಒಂದು ಆಸೆ ಇದ್ದಾಗ they can continue with IGNOU. It is a central university. ಆ ಅದರಿಂದ ಅವ್ರಿಗೆ ಏನು ಅನುಕೂಲ ಆಗುತ್ತೆ, ಒಂದು ಮಾಸ್ಟರ್ ಡಿಗ್ರಿ ಸಿಗ್ಬೋದು, ಒಂದು ಡಿಗ್ರಿ ಸಿಗ್ಬೋದು, ಪ್ರಮೋಷನ್ ಸಿಗ್ಬೋದು, ಅಥವಾ ಇನ್ಕ್ರಿಮೆಂಟ್ ಸಿಗ್ಬೋದು. ಇದು ಒಂದು. ಇದು ಬಿಟ್ಟು ಮತ್ತೆ ಹೌಸ್ ವೈಫ್ ಅಂತ ಇರ್ತಾರೆ. ಈಗ ಹೌಸ್ ವೈಫಲ್ಲಿ ಕೆಲವರು because of the marriage ಅವ್ರಿಗೆ ಎಜುಕೇಷನ್ ಆಗಿರಲ್ಲ, ಅಂಥವ್ರು ನಮ್ಮಲ್ಲಿ ಸೇರ್ಕೋಬೋದು. ಏನೇ ಮಾಸ್ಟರ್ ಡಿಗ್ರಿ.